ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ ಸಿಎಂ ಕುರ್ಚಿ ರೇಸ್ನ ಚರ್ಚೆ ತೀವ್ರಗೊಂಡಿದೆ. ಇದಕ್ಕೆ ಕಾರಣ CM Siddaramaiah ಅವರ ಪುತ್ರ Yathindra Siddaramaiah ನೀಡಿದ್ದ ಹೇಳಿಕೆ. ಸಿದ್ದರಾಮಯ್ಯನವರ ಸ್ಥಾನ ತುಂಬಬಲ್ಲ ಶಕ್ತಿ ಸತೀಶ್ ಜಾರಕಿಹೊಳಿಗೆ ಇದೆ, ಅವರು ನಾಯಕರನ್ನ ಮುನ್ನಡೆಸಬೇಕು ಎಂಬ ಯತೀಂದ್ರ ಅವರ ದೊಡ್ಡ ಮಾತು ಸಂಚಲನ ಸೃಷ್ಟಿಸಿತ್ತು. ಈ ಹೇಳಿಕೆಗಾಗಿ ಯತೀಂದ್ರ ಅವರಿಗೆ ನೋಟಿಸ್ ಕೂಡ ನೀಡಲಾಗಿದೆ ಎನ್ನುವ ಮಾತುಗಳು ಕೇಳಿಬಂದಿವೆ. ಇದೀಗ ಈ ಎಲ್ಲಾ ವಿವಾದಕ್ಕೆ CM Siddaramaiah ಅವರೇ ಸ್ಪಷ್ಟನೆ ನೀಡಿದ್ದಾರೆ. ಪುತ್ರನ ಪರ ಬ್ಯಾಟಿಂಗ್ ಮಾಡುವ ಮೂಲಕ ವಿರೋಧಿಗಳಿಗೆ ಸಿದ್ದರಾಮಯ್ಯ ನೀಡಿದ ಸಂದೇಶ ಏನು ಎನ್ನುವುದನ್ನ ನೋಡೋಣ ಬನ್ನಿ. ಹೌದು, Yathindra Siddaramaiah ಅವರು ಸತೀಶ್ ಜಾರಕಿಹೊಳಿ ಪರವಾಗಿ ಆಡಿದ ಮಾತಿನಿಂದ ಕಾಂಗ್ರೆಸ್ನಲ್ಲಿ ಒಂದು ವರ್ಗಕ್ಕೆ ಇರಿಸುಮುರುಸಾಗಿತ್ತು. ಆದರೆ ಈ ವಿವಾದದ ಬೆನ್ನಲ್ಲೇ CM Siddaramaiah ಅವರು ಸ್ವತಃ ಸ್ಪಷ್ಟನೆ ನೀಡಿದ್ದಾರೆ. ನಾನು ಯತೀಂದ್ರನನ್ನೇ ಈ ಕುರಿತು ಕೇಳಿದ್ದೇನೆ, ಅವರು ಇವರೇ ಸಿಎಂ ಆಗಬೇಕು ಎಂದಿಲ್ಲ, ಸೈದ್ಧಾಂತಿಕವಾಗಿ ಮಾತ್ರ ಮಾತನಾಡಿದ್ದೇನೆ ಅಂದಿದ್ದಾರೆ. ಹೇಳಿಕೆಯನ್ನ ತಿರುಚಿ ಬರೆಯಲಾಗಿದೆ ಎಂದು ಹೇಳುವ ಮೂಲಕ ತಮ್ಮ ಪುತ್ರನನ್ನು ಸಮರ್ಥಿಸಿಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರ ಈ ನಡೆ ಯತೀಂದ್ರ ಅವರನ್ನ ವಿವಾದದಿಂದ ಹೊರತರಲು ಮತ್ತು ತಮ್ಮ ಆಪ್ತ ವಲಯದ ನಾಯಕರ ನಡುವೆ ಸೌಹಾರ್ದ ಉಳಿಸಲು ಮಾಡಿದ ಒಂದು ರಾಜಕೀಯ ಡ್ಯಾಮೇಜ್ ಕಂಟ್ರೋಲ್ ಎಂದು ಹೇಳಲಾಗ್ತಾ ಇದೆ. ಇನ್ನು CM Siddaramaiah ಅವರು ಈ ವಿವಾದ ಸೃಷ್ಟಿಯಾಗಲು ಮಾಧ್ಯಮಗಳ ಪಾತ್ರವನ್ನ ಪರೋಕ್ಷವಾಗಿ ಪ್ರಶ್ನಿಸಿದ್ದಾರೆ. ಯಾರೋ ನಿಮ್ಮಂತವರು ಕೇಳಿರಬಹುದು, ಅದಕ್ಕೆ ಉತ್ತರಿಸಿದ್ದಾರೆ ಅಷ್ಟೇ ಅಂತ ಹೇಳುವ ಮೂಲಕ ಯತೀಂದ್ರ ಅವರ ಹೇಳಿಕೆಯನ್ನು ಸಣ್ಣದಾಗಿಸಿ ಈ ವಿಷಯಕ್ಕೆ ಅನಗತ್ಯ ಪ್ರಾಮುಖ್ಯತೆಯನ್ನು ನೀಡಬಾರದು ಎನ್ನುವ ಸಂದೇಶ ರವಾನಿಸಿದ್ದಾರೆ. ಇಡೀ ಕಾಂಗ್ರೆಸ್ ಹೈಕಮಾಂಡ್ ಮಧ್ಯ ಪ್ರವೇಶಿಸಿರುವಂತಹ ಗಂಭೀರ ವಿವಾದವನ್ನು ಸಿಎಂ ಅವರು ತಿರುಚಿ ಬರೆದ ಮಾತು ಎಂದು ಹೇಳಿ ವಿವಾದಕ್ಕೆ ಅಲ್ಪ ವಿರಾಮ ಹಾಕಲು ಪ್ರಯತ್ನಿಸಿದ್ದಾರೆ. ಆದರೆ ಯತೀಂದ್ರ ಅವರು ಮುಖ್ಯಮಂತ್ರಿ ಸ್ಥಾನದ ಚರ್ಚೆಯನ್ನು ಉದ್ದೇಶಪೂರ್ವಕವಾಗಿಯೇ ನಾಯಕತ್ವದ ಸುತ್ತ ಸುತ್ತುವಂತೆ ಮಾಡಲು ಈ ಹೇಳಿಕೆ ನೀಡಿದ್ದರು ಎಂಬುದು ರಾಜಕೀಯ ವಲಯದಲ್ಲಿನ ಚರ್ಚೆ ಶುರುವಾಗಿದೆ. ಸದ್ಯ ಒಟ್ಟಿನಲ್ಲಿ ರಾಜಕೀಯ ವಿಶ್ಲೇಷಕರು ಹೇಳುವಂತೆ ಯತೀಂದ್ರ ಅವರ ಹೇಳಿಕೆ ಕೇವಲ ಮಾತುಗಳಲ್ಲ, ಇದು ಎರಡು ಉದ್ದೇಶ ಸಾಧಿಸಲು ಬಿಟ್ಟ ರಾಜಕೀಯ ಅಸ್ತ್ರ. ಮೊದಲನೆಯದು, ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಆಕಾಂಕ್ಷೆ ಹೊಂದಿರುವ ಡಿಕೆ ಶಿವಕುಮಾರ್ ಗುಂಪಿಗೆ ಅಹಿಂದ ನಾಯಕತ್ವದ ಪಾಠ ಹೇಳುವುದು. ಎರಡನೆಯದು, ಈ ಮೂಲಕ ವಿವಾದ ಹುಟ್ಟುಹಾಕಿ ಸತೀಶ್ ಜಾರಕಿಹೊಳಿ ಅವರನ್ನ ತಮ್ಮ ಆಪ್ತ ಬಳಗದತ್ತ ಸೆಳೆದು ಕಾಂಗ್ರೆಸ್ನಲ್ಲಿ ತಮ್ಮ ಪರವಾದ ಶಕ್ತಿಯನ್ನು ಮತ್ತಷ್ಟು ಗಟ್ಟಿ ಮಾಡಿಕೊಳ್ಳುವುದು. CM Siddaramaiah ಅವರ ಸಮರ್ಥನೆಯೂ ಕೂಡ ಇದೇ ರಾಜಕೀಯ ಲೆಕ್ಕಾಚಾರಕ್ಕೆ ಬೆಂಬಲ ನೀಡಿದಂತಿದೆ. ಇನ್ನು ಈ ಎಲ್ಲಾ ಚರ್ಚೆಗಳ ಮಧ್ಯೆ CM Siddaramaiah ಅವರು ಈಗ ಸರ್ಕಾರಿ ಕೆಲಸಗಳತ್ತ ಗಮನ ಸೆಳೆದಿದ್ದಾರೆ. ಅಖಿಲ ಭಾರತ ಸಹಕಾರ ಸಪ್ತಾಹ ಕುರಿತು ಮಾಹಿತಿ ನೀಡಿದ ಅವರು, ಏಳು ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮವನ್ನು ನವೆಂಬರ್ ಹನ್ನೆರಡು ಗಂಟೆಗೆ ಅರಮನೆ ಮೈದಾನದಲ್ಲಿ ಉದ್ಘಾಟನೆ ಮಾಡುವುದಾಗಿ ತಿಳಿಸಿದ್ದಾರೆ. ಈ ಮೂಲಕ ಆಡಳಿತಾತ್ಮಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ತಾವು ಯಾವುದೇ ವಿವಾದಗಳಿಗೆ ಗಮನ ಕೊಡುವುದಿಲ್ಲ ಎನ್ನುವ ಸಂದೇಶವನ್ನ ರವಾನಿಸಲು ಸಿಎಂ ಪ್ರಯತ್ನಿಸಿದ್ದಾರೆ. ಆದರೆ ಯತೀಂದ್ರ ಅವರ ಹೇಳಿಕೆ ಮತ್ತು ಅದಕ್ಕೆ ಸಿಕ್ಕಿರುವ ರಾಜಕೀಯ ತಿರುವುಗಳು ರಾಜ್ಯ ಕಾಂಗ್ರೆಸ್ನ ಅಧಿಕಾರದ ಆಂತರಿಕ ಜಗಳ ಇನ್ನೂ ಕೊನೆಗೊಂಡಿಲ್ಲ ಎನ್ನುವುದಕ್ಕೆ ಸಾಕ್ಷಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.